ಹಂಗ್ ಕಿತ್ತಾಕಿದ್ಯಾ?
ಏನವ್ರ ಅಪ್ಪಂದ. ಯಾಕ?
ಅವ್ರ ತಾತ ಹಂಗ್ ಮಾಡ್ತಿರೋದಕ್ಕೆ ಸಿಟ್ಟು ಬಂದಿದೆ ಇಲ್ಲಿ.
ನಾವು ಸಣ್ಣ ಮಕ್ಕಳು, ಅವ್ರಿಗೇನು ಗೊತ್ತಾಗಲ್ಲ, ಅವ್ರೇನು ಅಂತ ಅನ್ಕೋತೀವಿ. ಬಟ್ ಅವರು ಅಬ್ಸರ್ವ್ ಮಾಡಿನೇ ಎಲ್ಲ ತಿಳ್ಕೊತಾ ಇರ್ತಾರೆ.
ಓ ಮಾಡ್ದಾ? ಸರಿ ಮಾಡ್ಬಿಟ್ಟ. ಹಾ ಸರಿ. ಹೆಂಗ್ ಹಾಕೊಂಡ್ ಕೂತಿದ್ಯ ಕಾಲು? ಏನೋ ಕೌಂಟ್ ಮಾಡ್ದ ನಂಬರ್ಸು.
ಇವತ್ತು ನಾನು ಒಂದು ಡಿಫ್ರೆಂಟಾಗಿ ಮಿಕ್ಸ್ ಪಲಾವ್ ಅಂತ ಮಾಡ್ತಿದ್ದೀನಿ. ಈ ಟೈಮು ಬೇಗ ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು ಲೈಟಾಗಿ ತುಂಬ ಮಸಾಲೆನೂ ಇರಲ್ಲ. ಪ್ಯಾಕ್ ತೊಗೊಂಡು ಮಾಡಿದ್ರೆ ಒಂದು ಸ್ವಲ್ಪ ಹೋಟೆಲ್ ಫೀಲ್ ಬರುತ್ತೆ ಅಂತ ನನಗೆ ಸ್ವಲ್ಪ ಹೋಟೆಲ್ ಪಲಾವ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಈ ಥರ ಡಿಫ್ರೆಂಟಾಗಿ ಪಲಾವ್ನ ಟ್ರೈ ಮಾಡಿದ್ದೀನಿ. ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು ತಿಂದ ಮೇಲೆ. Hi all, welcome back to my YouTube channel. ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ನಂಬರ್ ಪ್ಲೇಟ್ ಕಿತ್ತಿದ್ಯಾ ಅಂತಲ್ಲ ಯಾಕೆ?
ಹ್ಮ್.
ಇಲ್ಲಿ ನೋಡಿ, ಅವ್ರ ಅಪ್ಪನ ನಂಬರ್ ಪ್ಲೇಟ್ ಕಿತ್ತಾಕಿದಾನೆ. ಅವ್ರ ತಾತ ಸರಿ ಸರಿ ಮಾಡ್ದ. ಓ ಸರಿ ಮಾಡಿ ಬಿದ್ದಾಯ್ತಲ್ಲ, ಮತ್ತೆ ಬಿದ್ದಾಯ್ತಲ್ಲ. ನೀಟಾಗಿ ಹಾಕಪ್ಪ. ಹೆಂಗ್ ಮಾಡಿದ್ದೆ ಅವಾಗ್ಲೇ? ಹಾಕು ಕರೆಕ್ಟಾಗಿ. ಯಾಕೆ ಕಿತ್ತಾಕ್ತೆ?
ಮ್ಯಾಕ್ ಎತ್ತ ರಾತ್ರಿಯಾಗ.
ರಾತ್ರಿ ಕಿತ್ತಾಕಿರೋದಂತೆ, ಮೇಲಕ್ಕೆ ಎತ್ತಿದಾನಂತೆ. ಇವಾಗ ಸರಿ ಮಾಡ್ತಿದ್ದಾನೆ. ಅದ್ ಹೆಂಗ್ ಸರಿ ಮಾಡ್ತಾನೆ ನೋಡೋಣ. ಬೆಳಿಗ್ಗೆ ಇಲ್ಲ ರಾತ್ರಿ ಫುಲ್ ಇನೋವೇಶನ್ ಸ್ಟಾರ್ಟ್ ಮಾಡ್ತಾನೆ. ಹಂಗ್ ಕಿತ್ತಾಕಿದ್ಯಾ?
ಏನವ್ರ ಅಪ್ಪಂದ. ಯಾಕ?
ಅವ್ರ ತಾತ ಹಂಗ್ ಮಾಡ್ತಿರೋದಕ್ಕೆ ಸಿಟ್ಟು ಬಂದಿದೆ. ಇಲ್ಲಿ ನೋಡಿ, ಬಂದ್ ಹೊಡಿತಾನೆ.
ಹಾಕ ಸರಿಯಾಗಿ ಈಗ.
ಇವಾಗ ಒಟ್ಟಿಗೆ ಸರಿ ಮಾಡ್ಬೇಕು ಅವನು, ಅಲ್ಲಿವರೆಗೂ ಬಿಡೋದಿಲ್ಲ.
ರಾತ್ರಿ ಮಾಡಿರೋದನ್ನ ಬೆಳಿಗ್ಗೆವರೆಗೂ ನೆನ್ಪಿಟ್ಕೊಂಡು ಬಂದು ಸರಿ ಮಾಡ್ತಿದ್ದಾನೆ. ಮತ್ತು ಅವ್ರ ತಾತ ಬೈದರೆ ಅವನಿಗೆ ಈ ಥರ ಬೈತಾರೆ ಅಂತಲೂ ಗೊತ್ತಾಗುತ್ತೆ. ಮಕ್ಕಳಂತಂದರೆ ನಾವು ಏನು ಗೊತ್ತಾಗಲ್ಲ ಅಂದ್ಕೋತೀವಿ, ಎಲ್ಲ ಗೊತ್ತಾಗುತ್ತೆ ಅವರಿಗೆ. ನಾವು ಸಣ್ಣ ಮಕ್ಕಳು, ಅವ್ರಿಗೇನು ಗೊತ್ತಾಗಲ್ಲ, ಅವ್ರೇನು ಅಂತ ಅನ್ಕೋತೀವಿ. ಬಟ್ ಅವರು ಅಬ್ಸರ್ವ್ ಮಾಡಿನೇ ಎಲ್ಲ ತಿಳ್ಕೊತಾ ಇರ್ತಾರೆ.
ಅದೇನು? ಅವೇನು? ಏನವು? ಹೆಡ್ಲೈಟಾ? ಹೆಡ್ಲೈಟ್ ಅದು. ನಂಬರ್ ಪ್ಲೇಟ್ ಸರಿ ಮಾಡು ಫಸ್ಟು. ನಂಬರ್ ಪ್ಲೇಟ್ನ ಹೋಗು, ಹೋಗಲಿ. ನಂಬರ್ ಪ್ಲೇಟ್ನ ಸರಿ ಮಾಡು. ಹಾ ಬಿಡು, ಸಾಕು, ನಿಲ್ಸಿದ್ದಲ್ಲ ಅಷ್ಟೇ. ಹಾ ಆಯ್ತು, ಬೈ ಕಡೆ ಕರೆಕ್ಟಾಗಿ ಹಾಕು, ಹಾಕು ಕರೆಕ್ಟಾಗಿ. ಈ ಪಪ್ ಬಂದ್ ಹೊಡಿತೆ, ಹಾಕು, ಹಾಕ್ತಾ ಹಾಕ್ಬಿಟ್ಟು ಈ ಕಡೆ ಬಂದ್ಬಿಡು. ನೋಡಿ ಎಷ್ಟು ನೀಟಾಗಿ ಕೂತ್ಕೊಂಡು ಊ ಮಾಡ್ದಾ, ಸರಿ ಮಾಡ್ಬಿಟ್ಟ. ಹಾ ಸರಿ, ಈ ಕಡೆ ಬಂದ್ಬಿಡು, ಮುಟ್ಬೇಡ ಅದನ್ನ. ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ನಮ್ ಬೇಡ, ಸರಿ ಮಾಡಿದೀವಿ ಅಂತ ಪಪ್ಪಂಗೆ ಹೇಳು. ನಡಿ ನಡಿ, ಪಪ್ಪಂಗೆ ಹೇಳು. ಸಾಕು, ಮುಟ್ಬೇಡ ಮುಟ್ಟಬೇಡ. ನಟ್ಟು ಬೋಲ್ಟ್ ಎಲ್ಲ ಚೆಕ್ ಮಾಡ್ತಿದ್ಯಾ? ಹಾ ಪಪ್ಪ ಹೊಡಿಯುತ್ತಪ್ಪ ಈಗ.
ಬಾರಿ ತಡೆ ಬಿಟ್ಟು ಬಾರ.
ಆ ಹಾ ನಟ್ಟು ನಟ್ಟು ಅವೆಲ್ಲ ನಟ್ಟು ಅವನ್ನ ಹಂಗ್ ಫಿಕ್ಸ್ ಮಾಡ್ಬೇಕು ಅಲ್ಲಿಗೆ. ಸಾಕು ನಡಿ, ಹಾಕ್ಬಿಟ್ ನಡಿ ಬೇಗ. ಮುಟ್ಟ ಮುಟ್ಟಕ್ ಹೋಗ್ಬೇಡ, ಮತ್ತೆ ಬಿದೋಗುತ್ತೆ, ಬೈತಾರೆ. ಮುಟ್ಟಕ್ ಹೋಗ್ಬೇಡ, ಹಾಕ್ಬಿಟ್ಟು ಹೋಗ್, ಓಡೋಗೋಣ ಪಪ್ಪನ ಹತ್ರ. ಹಾಕು ಬೇಗ ಹೋಗೋಣ. ಹೆಂಗ್ ಕೂತಿದ್ಯಾ? ಹೆಂಗ್ ಕೂತಿದ್ಯಾ? ಕಾಲು ಹೆಂಗ್ ಹಾಕೊಂಡ್ ಕೂತಿದ್ಯಪ್ಪ ಪನ್ನು? ಹೆಂಗ್ ಹಾಕೊಂಡ್ ಕೂತಿದ್ಯಾ ಕಾಲು? ಏನೋ ಕೌಂಟ್ ಮಾಡ್ದೆ ನಂಬರ್ಸು. ಹ್ಮ್, ಇನ್ನೊಂದ್ಸಲಿ ಕೌಂಟ್ ಮಾಡು. ಮುರ್ದಾಕಿದ್ಯಾ ನಂಬರ್ ಪ್ಲೇಟು? ಡ್ಯಾನ್ಸ್ ಮಾಡು. ಹೆಂಗ್ ಮುರ್ದಾಕ್ತೆ ತೋರ್ಸಿ, ಎಲ್ಲಿ ಮುರ್ದಾಕ್ತೆ? ಹಾ, ಅದಕ್ಕೆ ಡ್ಯಾನ್ಸ್ ಮಾಡ್ತಿದ್ಯಾ? ಹ್ಮ್, ಮಾಡು ಮಾಡು ಮಾಡು.
ಅವನ ನಂಬರ್ ಪ್ಲೇಟ್ ಮುರಿದೋಗಿದ್ನ ಸರಿ ಮಾಡೋದು ಮತ್ತು ಬಿಚ್ಚೋದು ಹಂಗೆಲ್ಲ ಆಟ ಆಡ್ಕೊಂಡಿದ್ದ. ಸರಿ ಹೆಂಗಿದ್ರು ಮುರಿದೋಗಿದೆ, ಅದು ಕಿತ್ಬಿಟ್ಟಿದ್ದಾನೆ ಅಂತ ಅಂದ್ಕೊಂಡು ನಾನು ಬೇಗ ಟಿಫನ್ ಮಾಡಿ ಮುಗಿಸ್ಬಿಡೋಣ ಅಂತ ಬಂದೆ. ಇವತ್ತು ನಾನು ಒಂದು ಡಿಫ್ರೆಂಟಾಗಿ ಮಿಕ್ಸ್ ಪಲಾವ್ ಅಂತ ಮಾಡ್ತಿದ್ದೀನಿ. ಇದು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಸ್ವಲ್ಪ ಬೀನ್ಸು, ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಂದು ಮೂರು ಕ್ಯಾರೆಟು, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಪುದೀನ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಕೊತ್ತಂಬರಿ, ಸ್ವ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಎರಡು ಟೊಮ್ಯಾಟೊ ಮತ್ತು ಸ್ವಲ್ಪ ಮಸಾಲೆ ಐಟಮ್ಸು ಇಷ್ಟಿದ್ರೆ ಸಾಕು. ಬೀನ್ಸ್ನ ಹಿಂದೆ ಮುಂದೆ ಈ ಥರ ತೆಕ್ಕೊಂಡು ನೀಟಾಗಿ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಇವನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಬಿಟ್ರೆ ನಮಗೆ ಕುಕ್ ಮಾಡೋಕ್ಕೇನು ತುಂಬ ಟೈಮ್ ತೊಗೊಳಲ್ಲ, ಬೇಗ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ. ಅದೇ ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಈ ಥರ ರುಬ್ಕೊಬಿಟ್ರೆ ಪಲಾವು ತುಂಬ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೋತೀನಿ ನಾನು. ಈಗ ಕ್ಯಾರೆಟು ಇದನ್ನೆಲ್ಲ ನಾನು ಒಂದನ್ನೇ ಕಟ್ ಮಾಡ್ಕೊಳಕ್ಕೆ ಹೋಗಲ್ಲ, ಒಟ್ಟಿಗೆ ಕಟ್ ಮಾಡ್ಕೊಬಿಡ್ತೀನಿ. ಆವಾಗ ನನಗೆ ತುಂಬ ಟೈಮು ಬೇಗ ಸೇವ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಒಟ್ಟಿಗೆ ಜೋಡಿಸ್ಕೊಂಡು ಕಟ್ ಮಾಡ್ಕೊಬಿಟ್ರೆ ನಮಗೆ ಟೈಮನ್ನು ಬೇಗ ಸೇವ್ ಆಗುತ್ತೆ. ಒಂದು ಟ್ವೆಂಟಿ ತರ್ಟಿ ಮಿನಿಟ್ಸಲ್ಲೇ ನಮ್ಮದು ಅಡುಗೆ ಮಾಡೋದು ಮುಗ್ದೋಗ್ಬಿಡುತ್ತೆ. ತುಂಬ ದಪ್ಪದಾಗಿ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಬೇಡಿ, ಈ ಥರ ಮೀಡಿಯಮ್ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಮಸಾಲೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಪಲಾವ್ ಮಸಾಲ, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ, ಸ್ವಲ್ಪ ಕಸೂರಿ ಮೇಥಿ ಇಷ್ಟನ್ನು ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದು ಕಾಯ್ದ ಮೇಲೆ ಪಲಾವ್ ಸ್ಪೈಸಸ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಈರುಳ್ಳಿ, ಟೊಮ್ಯಾಟೊ, ಕರಿಬೇವು ಇಷ್ಟನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಎರಡು ನಿಮಿಷ ಈ ಥರ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ತೆಗೆದಿಟ್ಕೊಂಡಿದ್ವಲ್ಲ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಅದಾದಮೇಲೆ ಮೆಂತ್ಯ ಸೊಪ್ಪು ಇತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕಹಿ ಅಂಶ ಎಲ್ಲ ಹೊರಟೋಗ್ಬಿಡುತ್ತೆ. ಆಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ತರಕಾರಿನೆಲ್ಲ ಸೇರಿಸಿ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ವಲ್ಲ ಆ ಮಸಾಲೆನೂ ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಿ ತೊಳೆದಿಟ್ಕೊಂಡಿದ್ವಲ್ಲ ಆ ಅಕ್ಕಿನ ಆ್ಯಡ್ ಮಾಡಿ ಒಂದೆರಡು ನಿಮಿಷ ಈ ಥರ ತಿರುಗಿಸಾದ್ಮೇಲೆ ನಮಗೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಬೇಕು, ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ತುಪ್ಪನೂ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಇದು ಒಂದು ಟೂ ವಿಷಲ್ ಆದರೆ ಸಾಕು, ಒಳ್ಳೆ ಮಿಕ್ಸ್ ಪಲಾವು ರೆಡಿಯಾಗಿರುತ್ತೆ.
ಈಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ಲೈಟಾಗಿ ತುಂಬ ಮಸಾಲೆನೂ ಇರಲ್ಲ. ನಾನು ಪಲಾವ್ ಮತ್ತು ಗರಂ ಮಸಾಲನ ಎಮ್ ಟಿ ಆರ್ದು ಯೂಸ್ ಮಾಡಿದ್ದೀನಿ. ಒಂದು ಹತ್ತು ಹತ್ತು ರೂಪಾಯಿಗೆ ಸಿಕ್ಬಿಡುತ್ತೆ ಶಾಪಲ್ಲಿ. ಅದನ್ನು ತೊಗೊಂಡು ಈ ಥರ ಹಾಕೋಬಿಟ್ರೆ ಒಳ್ಳೆ ರೆಸ್ಟೋರೆಂಟ್ ಥರ ಫ್ಲೇವರ್ ಇರುತ್ತೆ. ನೀವು ನಾರ್ಮಲಾಗಿ ಮನೇಲೂ ಮಾಡ್ಬೋದು, ಆದರೆ ಈ ಥರ ಪ್ಯಾಕ್ ತೊಗೊಂಡು ಮಾಡಿದ್ರೆ ಒಂದು ಸ್ವಲ್ಪ ಹೋಟೆಲ್ ಫೀಲ್ ಬರುತ್ತೆ ಅಂತ ನನಗೆ ಸ್ವಲ್ಪ ಹೋಟೆಲ್ ಪಲಾವ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ಈ ಥರ ಡಿಫ್ರೆಂಟಾಗಿ ಪಲಾವ್ನ ಟ್ರೈ ಮಾಡಿದ್ದೀನಿ. ಟೇಸ್ಟ್ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು ತಿಂದ ಮೇಲೆ. ನೀವು ಒಂದ್ಸಲ ಈ ಥರ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೇ ಗೈಸ್ ಇವತ್ತಿನ Vlog. ನಿಮಗೆ ಈ Vlog ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thanks for watching.